ಪುತ್ತೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟಿನಿಂದಾಗಿ ರೋಗಿ ಸಾವನ್ನಪ್ಪಿರ್ತಾನೆ. ಕೃಷ್ಣಪ್ಪ ಗೌಡ ನಲವತ್ತ ಏಳು ವರ್ಷದ ಮೃತಪಟ್ಟಂತಹ ವ್ಯಕ್ತಿ. ಇವರು ಬಂಟ್ವಾಳ ತಾಲೂಕಿನ ಕಕ್ಕೆ ಪದವಿನ ಪಿಲಿಬೈಲು ನಿವಾಸಿ. ನಿನ್ನೆ ವಿಪರೀತ ಜ್ವರವಿದ್ದ ಕಾರಣ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ಬಗ್ಗೆ ಪರೀಕ್ಷಿಸಿದ ವೈದ್ಯರು ನಾಲಿಗೆಯ ಅಡಿಭಾಗದಲ್ಲಿ ಗೆಡ್ಡೆಯ ಬಗ್ಗೆ ಸೂಚನೆಯನ್ನ ಕೂಡ ನೀಡಿದ್ರು. ಬಳಿಕ ಗೆಡ್ಡೆಯನ್ನೇ ತೆಗೆಯಬೇಕು ಎಂದು ಹೇಳಿ ಆಪರೇಷನ್ ಮಾಡಬೇಕೆಂದು ವೈದ್ಯರು ಕೃಷ್ಣಪ್ಪನವರ ಮನೆಯವರಿಗೆ ಸೂಚನೆಯನ್ನ ನೀಡ್ತಾರೆ. ಈ ಬಗ್ಗೆ ಆಪರೇಷನ್ ಮಾಡಲು ಮೃತರ ಹೆಂಡತಿ ಸರೋಜಿನಿ ಮತ್ತು ಅತ್ತಿಗೆ ಮೂಲಕ ಸಹಿ ಹಾಕಿಸಿಕೊಳ್ತಾರೆ. ಜ್ವರಕ್ಕೆಂದು ದಾಖಲಾದ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಎಂದ ವೈದ್ಯರು ಬಳಿಕ ಗಡ್ಡೆಯ ಆಪರೇಷನ್ ಮಾಡಿದ ಬಳಿಕ ಅವರು ವ್ಯಕ್ತಿ ಸಾವನ್ನಪ್ಪುತ್ತಾರೆ. ಇನ್ನು ವೈದ್ಯರ ವಿರುದ್ಧ ರೊಚ್ಚಿಗೆದ್ದಂತಹ ಸಂಬಂಧಿಕರು, ಸಾರ್ವಜನಿಕರು ರಾತ್ರೋರಾತ್ರಿ ಆಸ್ಪತ್ರೆಯ ಮುಂಭಾಗ ಜಮಾಯಿಸ್ತಾರೆ. ಇನ್ನು ವ್ಯಕ್ತಿಯ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಂತಹ ಸಾರ್ವಜನಿಕರು ವೈದ್ಯರ ಎಡವಟ್ಟಿನಿಂದಲೇ ವ್ಯಕ್ತಿಯ ಸಾವಾಗಿದೆ ಎಂದು ಆರೋಪವನ್ನ ಕೂಡ ಮಾಡ್ತಾರೆ. ಮೃತ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಗಾಗಿ ದೇರಳಕಟ್ಟೆಯ ಆಸ್ಪತ್ರೆಗೆ ರವಾನೆಯನ್ನ ಮಾಡಲಾಗಿದೆ.
ನಿನ್ನೆ ಸಾಯಂಕಾಲ ಇಲ್ಲಿ ಧನ್ವಂತರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ, ಪುತ್ತೂರು ಧನ್ವಂತರಿ ಆಸ್ಪತ್ರೆ ಅಡ್ಮಿಟ್ ಮಾಡಿ. ಅಣ್ಣನಿಗೆ ರಕ್ತ ಕಮ್ಮಿ ಉಂಟಂದು ಅಡ್ಮಿಟ್ ಮಾಡಿ. ನಿನ್ನೆ ಸಾಯಂಕಾಲ ಒಂದು ಬಾಟ್ಲಿ ಬ ರಕ್ತ ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಬಾಟ್ಲಿ ರಕ್ತ ಕೊಟ್ಟಿದ್ದಾರೆ. ಸಾಯಂಕಾಲ ಬ ಆಗುವಾಗ ಆಪರೇಷನ್ ಆಗಬೇಕಂತ ಸಾಯಂಕಾಲ ಆಗುವಾಗ ನನ್ನ ಅಣ್ಣ ಡೆತ್ ಆಗಿದ್ದಾನೆ. ಅದಕ್ಕೆ ಸೂಕ್ತವಾಗಿ ಪರಿಹಾರ ಬೇಕು.
ಅಂದರೆ ಯಾವ ಕಾರಣಕ್ಕೆ ಅವರು ಅಡ್ಮಿಟ್ ಆದರು?
ಕಾರಣ ಅಂದರೆ ಅಡ್ಮಿಟ್ ಮಾಡಿದ್ದು ರಕ್ತ ಕಮ್ಮಿ ಉಂಟಂದು ಅಡ್ಮಿಟ್ ಮಾಡಿದರು.
ಹ್ಞೂ.
ರಕ್ತ ಕಮ್ಮಿ ಉಂಟು ಮತ್ತು ಅವರು ನಮಗೆ ಹೇಳದೆ ಆಪರೇಷನ್ ಎಲ್ಲ ಮಾಡಿದ್ದಾರೆ.
ಯಾರು ಡಾಕ್ಟ್ರ್? ಯಾರು?
ಡಾಕ್ಟ್ರು
ಹೌದು.
ರವೀಂದ್ರ ಮಲಿಂಗ್ ಭಟ್ರು.
ಈಗ ನೀವು ಕಂಪ್ಲೇಂಟ್ ಏನಾದರೂ ಮಾಡಿದ್ದೀರಾ?
ಕಂಪ್ಲೇಂಟ್ ಅಂದರೆ ನಮಗೆ ಏನು ಏನಕ್ಕೆ ಅವರು ಇದು ಮಾಡಿದ್ದಾರೆ ಅಂತ ಬೇಕು. ಯಾಕೆ ಇವರು ಆಪರೇಷನ್ ಮಾಡಿದ್ದಾರೆ, ನಮ್ಮ ಹತ್ರ ಏನು ಕರೆಕ್ಟಾಗಿ ಕೇಳದೆ ಅವರು ಆಪರೇಷನ್ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ ಅಂತಂದರೆ ನಮಗೆ ಗೊತ್ತಿಲ್ಲ.
ನಿಮ್ಮ.
ಡಾಕ್ಟ್ರ್ ಹತ್ರ ಮಾತಾಡಿದ್ದೀರಾ ನೀವು?
ಡಾಕ್ಟ್ರು ಅವರು ಸೈನ್ ಮಾಡಲಿಕ್ಕೆ ಹೇಳ್ತಾರೆ, ನಮಗೆ ಓದಲಿಕ್ಕೆ ಬರಲ್ಲ, ಅದಕ್ಕೆ ನಾವು ಸೈನ್ ಮಾಡ್ತೇವೆ ಅಷ್ಟೇ.
ಹೇಳಿ ಸರ್.
ನಮ್ಮ ನೆರೆಕರೆಯ ಕೃಷ್ಣಪ್ಪ ಗೌಡರು ನಿನ್ನೆ ಅಸೌಖ್ಯದ ಕಾರಣ ಇಲ್ಲಿ ಪುತ್ತೂರಿನ ಧನ್ವಂತರಿ ಆಸ್ಪತ್ರೆಗೆ ಬಂದಿದ್ದರು. ಬರುವಾಗ ಅವರಿಗೆ ಸ್ವಲ್ಪ ಜ್ವರ ಬರ್ತದೆ ಅಂತ ಹೇಳ್ತಿದ್ರು ಅಷ್ಟೇ, ಮತ್ತು ಸ್ವಲ್ಪ ಅವರು ವೀಕ್ನೆಸ್ ಆಗಿದ್ದರು. ಅದಕ್ಕೋಸ್ಕರ ಇಲ್ಲಿ ಬಂದು ಈ ಆಸ್ಪತ್ರೆಯಲ್ಲಿ ಧನು ಧನ್ವಂತರಿ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ನಿನ್ನೆ ಸಂಜೆ ಒಂದು ಐದು ಗಂಟೆ ಸಮಯ ಇಲ್ಲಿ ದಾಖಲಾಗಿದ್ದರು. ಅಂಥ ಸಂದರ್ಭದಲ್ಲಿ ದಾಖಲಾಗಿರುವಾಗ ವೈದ್ಯರು ಹೇಳ್ತಾರೆ, ನಿಮಗೆ ಒಂದು ಕುತ್ತಿಗೆಯ ಭಾಗದಲ್ಲಿ ಸ್ವಲ್ಪ ಚಿಕ್ಕ ಒಂದು ನೆಲ್ಲಿಕಾಯಿ ಅಷ್ಟು ದೊಡ್ಡದು ಒಂದು ಗಡ್ಡೆ ಇದೆ, ಅದನ್ನು ತೆಗೆದು ನಾವು ಬೇರೆ ಕಡೆ ಪರೀಕ್ಷೆಗೆ ಕಳಿಸ್ತೇವೆ, ನಂತರ ವರದಿ ಬಂದ ನಂತರ ನಾವು ಮುಂದಿನ ಕ್ರಮ ತಗೊಳ್ತೇವೆ ಅಂತ ಅವ್ರು ಹೇಳ್ತಾರೆ. ಆ ಒಂದು ಏನು ಅವರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಆ ನಂತರ ಅವರಿಗೆ ಸಡನ್ನಾಗಿ ಅವರಿಗೆ ಮೂರ್ಛೆ ಹೋಗ್ತಾರೆ, ಆ ನಂತರ ಅವರು ಮೃತಪಟ್ಟಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಇಂಥ ಘಟನೆ ಇದಕ್ಕೆ ಒಂದು ಮೂರ್ನಾಲ್ಕು ಆಗಿದೆ ಅಂತ ನಮಗೆ ಬೇರೆಯವರು ಕೂಡ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ಒಂದು ಏನು ವೈದ್ಯರ ಒಂದು ನಿರ್ಲಕ್ಷ್ಯದಿಂದಾಗಿ ಅವರು ಮೃತಪಟ್ಟಿದ್ದಾರಂತೆ ನಮಗೆ ಬಹಳ ಸಂಶಯ ಇದೆ. ಮತ್ತು ಏನು ಅವರ ಜೊತೆಯಲ್ಲಿದ್ದರು ಅವರ ತಮ್ಮಂದಿರು, ಅವರ ಪತ್ನಿ ಎಲ್ಲ ಅವರು ಕೂಡ ಹೇಳ್ತಾ ಇದ್ದಾರೆ, ವೈದ್ಯರು ಸರಿಯಾಗಿ ಸ್ಪಂದಿಸಲಿಲ್ಲ, ಅವರು ಸರಿಯಾಗಿ ನಮ್ಮ ಒಂದು ನಮ್ಮ ರೋಗಿಗೆ ಸರಿಯಾಗಿ ಅವರು ಚಿಕಿತ್ಸೆ ನೀಡಲಿಲ್ಲ ಅಂತ ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಊರವರು ಹೇಳ್ತಾ ಇರೋದೇನಂತ ಹೇಳಿದರೆ, ಈ ಒಂದು ಆಸ್ಪತ್ರೆಯ ವೈದ್ಯ ಯಾರು ವೈದ್ಯರಿದ್ದಾರೆ ಮತ್ತು ಆಸ್ಪತ್ರೆ ಯಾರು ಮಾಲೀಕರಿದ್ದಾರೆ ಅವರ ಮೇಲೆ ಕೂಡಲೇ ಒಂದು ಕ್ರಮ ತಗೊಳ್ಬೇಕು, ಕಾನೂನು ಕ್ರಮ ತಗೊಳ್ಬೇಕು ಅಂತ ಈಗಾಗಲೇ ನಾವು ಪುತ್ತೂರು ನಗರ ಒಂದು ಪೊಲೀಸ್ ಸ್ಟೇಷನ್ಗೆ ನಾವು ದೂರು ಕೂಡ ನಾವು ಕೊಟ್ಟಿದ್ದೇವೆ ಊರವರೆಲ್ಲ ಸೇರಿಕೊಂಡು. ಹಾಗಾಗಿ ಕೂಡಲೇ ಒಂದು ಕಾನೂನು ಕ್ರಮ ತಗೊಂಡು ಮುಂದೆ ಕೂಡ ಒಂದು ಏನು ಬಡಪಾಯಿಗಳ ಒಂದು ಜೀವ ತೆಗೆಯುವಂಥ ಕೆಲಸ ಇವರು ಮಾಡಬಾರ್ದು ಅಂತ ಹೇಳಿ ನಾವು ಎಲ್ಲರ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಆ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಿಲ್ಲಾ ವೈದ್ಯಾಧಿಕಾರಿ ಗ- ಗಮನಕ್ಕೂ ಕೂಡ ಈ ವಿಚಾರವನ್ನು ತರ್ತೇವೆ. ಅವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮುಂದೆ ಯಾರಿಗೂ ಕೂಡ ಇಂಥ ತೊಂದರೆ ಆಗಬಾರ್ದು, ಬಡವರ ಜೀವ ತೆಗೆಯುವಂಥ ಕೆಲಸವನ್ನು ಈ ಆಸ್ಪತ್ರೆಯಲ್ಲಿ ಮಾಡಬಾರ್ದು ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ.
ನಿಮ್ಮ ಹೆಸರು?
ಮಂಜುನಾಥ್ ಸಾಲ್ಯಾನ್ ಅಂತ.